ಕಲವ, ಏ ಕಲವ, ಅದಿಲ್ಲ ಯಾವ ಮನ್ಯಾಗ? ಯಾರು ಭೀಮಾಕ? ಬಾರ ಯಾಕ, ಒಳಗ್ ಬಾ. ಅಯ್ಯ, ಏನ್ ಒಳಗ್ ಬರ್ತೀಯವ? ಅಯ್ಯ ಬಾರ ಅಣ್ಣ, ಯಾಕೆ ಹಂಗೆ ಕತ್ತಿ? ಬಾ ಕುಂದ್ರ ಬಾ. ಹಂಗೆ ಕತ್ತಿ ಅಂದ್ರೆ ಏನ್ ಹೇಳಿ ಏವ? ಅಲ್ಲ, ಅವತ್ತು ಬಂದಿದ್ದೆ ತಂದು ಕೊಡ್ತೀನಿ ಹೇಳಿ ಏನು ಬರೋದು ಬೇಡ ಅಂದಕ್ಕೆ ಏನು ಗಪ್ಪೆ ಕೂತಿಯಲ್ಲ ಏವ? ನಾ ಕೇಳಗಿನ ತೇಸಿದ್ರೆ ಗಪ್ ಕೂತಿಯ ಏನು? ಅಯ್ಯ ಇಲ್ಲ, ನೀ ಯಾಕ ಬರ್ಬೇಕು ಬರ್ಬೇಕಂದ್ರೆ ಬರೋದಾಲಿಲ್ಲವ, ಏನು ಮಾಡ್ತಿ? ಅದಕ್ಕೆ ನಾನೇ ನಂದು ಎರಡು ದಿನ ಬಿಟ್ಟು ಕಿಸಿನ್ ಬರ್ಬೇಕಂದೆ, ನೀನೇ ಬಂದೆವು, ಮತ್ತೆ ಏನು ಮಾಡೋದ್ರಿಂದ? ಈಗ ಒಂದಿಟ್ಟು ಇದು ಐತೆ ನೀನು ಯಾಕ ರೊಕ್ಕ ಇಟ್ಟು ಒಂದಿಟ್ಟು ಬೇರೆ ಕಡೆ ಹರಕತ್ತಾಗಿದ್ದು ಆ ಕಡೆ ಕಿಸಿ ಆ ಕಡೆ ಖರ್ಚು ಮಾಡ್ದ ಇವ ನಮ್ಮ ಮನ್ಯಾಗ ಒಯ್ದು ಕಿಸಿಂದ್ರ, ಹಿಂಗಾಗಿ ರೊಕ್ಕ ಇಲ್ಲಾರ್ದಂಗೆ ಕಿಸಿ ನನ್ಗೆ ಬರೋದಾಲಿಲ್ಲ, ಹೇಳೋದು ಆಲಿಲ್ಲ ಬಂದು. ಅಯ್ಯ ಅಲ್ಲ, ಅದಕ್ಕೆ ನಾ ಅವತ್ತೆ ನಿನಗೆ ಹೇಳಿದ್ನಿಲ್ಲ ನಾನು, ನಾ ಬಂದು ಇಸ್ಕೊಂಡು ಹೋಗ್ತೀನಿ ತಗೋ ಅಂತಂದ್ರೆ ನೀ ಬ್ಯಾಡ ಹೇಳ ಬರ್ತೀನಿ ಅಂತ ಹೇಳಿ ಅಂದು ಈಗ ಹಿಂಗೆ ಅನ್ನಕತ್ತಿಯಲ್ಲ ಅನ್ನ. ಹಂಗಂದ್ರೆ ಹೆಂಗ ನಾ ಕೊಡು, ಹೆಂಗ್ಯಾಕೆ ಮಾಡ್ತೀನಿ ಮತ್ತೆ? ಕೊಡ್ತಿ ಇಲ್ಲ, ತಿಂಗಳ ತಿಂಗಳ ಬರಬರಿ ಕೊಡ್ತೀನಿ ನಾ, ಬಡ್ಡಿ ಅಂದದಕ್ಕೆ ಕೊಟ್ಟಿನಿಲ್ಲ. ನೀ ಸದ್ ಹಿಂಗಂದ್ರೆ ಹೆಂಗ ಏವ? ಅಯ್ಯ ಇಲ್ಲ, ಇನ್ನು ಯಾಕೆ ಅವತ್ತ ಕೊಡ್ಬೇಕಂತ ಹೇಳಿ ಅಂದಕಿನೇ ಮತ್ತೆ ಏನು ಮಾಡ್ಲವ? ನನ್ನ ಗಂಡ ಅಲ್ಲೇ ಬರ್ದೆ ಯಾರ್ದ ಹುಲಿ ಹೊತ್ಕೊಂಡ್ ಬಂದೇವ, ಇನ್ನೇನು ಮಾಡಿ ಮತ್ತೆ? ಅದಕ್ಕೆ ಅಕ್ಕಿ ಅಕ್ಕಗೆ ಹೇಳ್ಕೊ, ಈ ಕಡೆ ಕೊಟ್ಟಾಯ್ತು, ಈ ತಿಂಗಳದು ಮುಂದಿನ ತಿಂಗಳದು ಎರಡು ಕೂಡ್ಸೆ ಕೊಟ್ರಾಯ್ತು, ಒಂದಿಟ್ಟು ಹೇಳ್ಕೊಂಬ ಅತ್ತೇಸಿ ಅಂದ. ಹ್ಞೂ ಅತ್ತೇಸಿ ನಾನು ಬರ್ಬೇಕಂದಕಿನೇ ಬರೋದಲ್ಲ ನಂದು ಕೆಲಸದಾಗ. ಏನು ಮಾಡ್ಲವ, ಈ ಪಗಾರ ನಾಲ್ಕುನೂರು ರೂಪಾಯಿದ ಬಿಟ್ಟು ಕೂತು ಮನ್ಯಾಗ ಏನು ಮಾಡ್ಲಿ ಅಂತ ಹೇಳಿ ನನಗೆ ಪುರ್ಸೊತ್ತಿಗೆನೇ ಇಲ್ಲ ನೀನು ಯಾಕ ಸುಮ್ಮ ಹೋಗುದೇ ಹೋಗುದೇ ಮಾಡಾಕತ್ತೀನಿ ನಾನು ದಗಕ್ಕ, ಹಿಂಗಾಗಿ ಬರೋದಾಗಿಲ್ಲ ನೀನು ಯಾಕ ಏನು ತಿಳ್ಕೊಬೇಡ ತಪ್ಪ. ಏವ ತಪ್ಪು ತಿಳ್ಕೊಳಕ್ ಏನದ ಮತ್ತೆ ಮೊದಲ್ಕ ಹಂಗಂದು ಹಿಂಗತ್ತಿ ಇನ್ನೇನು ಮಾಡೋದು ಏನು? ಅದಕ್ಕೆ ನೋಡು, ಈ ಮುಂದಿನ ತಿಂಗಳು ತಪ್ಪಿಸ್ಬೇಡ ಓ ಯವ್ವ, ಕರೆಕ್ಟಾಗಿ ಏನದ ತಂತಂದು ಬಡ್ಡಿ ಕೊಡು. ಅಲ್ಲ ನೀ ತಂದು ಕೊಟ್ಟಿದ್ದೆ ಅಂದ್ರೆ ಇಟ್ಟು ಎಲ್ಲವ ನಾನು ಬರಲೇಬೇಕಂದಕಿನೇ ಅವತ್ತು ಮರುದಿನ ನನಗೆ ಏನದ ಹಬ್ಬ ಹುಣಿ ದೀಪಾವಳಿ ಅದು ಇದು ಬತ್ತ ಹೇಕಿಸಿದ ನನಗೆ ಏನದ ಹಿಂಗಾಗಿ ಬರ್ಲಾಕ ಸೌಡ್ ಸಿಗ್ಲಿಲ್ಲ, ನನಗೆ ಬರೋದಾಲಿಲ್ಲ. ಹಿಂಗಾಗಿ ಕಿಸಿಂದ್ರ ನಾನು ಬರ್ಲಿಲ್ಲ ಅಂತ ಹೇಕಿಸಿದ್ರೆ ನೀ ಏನದ ಈಗ ಹಿಂಗೆ ಹೇಳಕತ್ತಿ, ಏನು ಮಾಡೋದು ಅದನ್ನ? ಮುಂದಿನ ತಿಂಗಳ ಏನದ ತನಗಿಸಿ ಕೊಡು, ಎರಡು ಕುಡ್ದು ಕೂಡಿಸಿ. ಹಾಂ ಯಾಕೆ ಎರಡು ಕುಡ್ದು ಕುಡಿಸಿ ಅದನ್ನು ಕೊಡ್ತೀನಿ ಮುಂದೆ ಏನದ ಹಂಗೇನು ಬಿಟ್ಕೋತ ಹೋಗಲ್ಲ, ಕೊಡ್ತೀನಿ. ಏನು ಮಾಡ್ದ? ಏನ ನಿನ್ನ ಮಗಳು ಬಂದಿರಲ್ಲ ಯಾಕ ಹೋಲ್ಲ ಊರಿಗೆ? ಹ್ಞೂ ನವ ಹಾಲು ಮೊನ್ನೆನೇ ಹೋಗಳ ಹೋಲ್ಲ. ಏ ಇನ್ನೊಂದು ದಿವಸ ಇಟ್ಕೋಬೇಕಿಲ್ಲ. ಎಲ್ಲಿ ಇಟ್ಕೋತೀಯ ಯವ್ವ? ಅದೇ ಬಂದು ನಾಲ್ಕು ದಿನ ಇದ್ದಿದ್ದೆ ಮನ್ಯಾಗಿದ್ದ ಸಸ್ಯರಿಗೆ ವಜ್ಜ ಆಗಿಲ್ಲ ನನ್ನ ಮಗಳು. ಎಷ್ಟ್ ತಿಂದವ ಇಂಥವ್ರ ಮನಿ ಆಯ್ತು ಮುಗಿತೀನಿ, ಮದುವೆ ಮಾಡಿ ಕೊಟ್ಟಿಂದ ಇನ್ನೇನ ಮಾಡೋದದ? ಅವ್ರ ಮನ್ಯಾಗ ಹೋಗಿ ಅವ್ರೆಲ್ಲರ ಇನ್ನೇನು ಮಾಡೋದು ಹೌದಿಲ್ಲ? ಹ್ಞೂ ನಾವಕ್ಕ ನೀ ಹೇಳೋದು ಬರಬರಿ ಬಿಡು. ಏನು ಮಾಡಿದ್ ನೋಡು, ನನಗೆ ಗಂಡಸ ಮಕ್ಕಳು ಇದ್ರು ಇಲ್ಲಾರ್ದಂಗ ತಿಳಿಸಿದ ನನ್ನ ಮಕ್ಕಳೇ ಇಲ್ಲ ಅಂತ ಹೇಳ್ಕೊ ತಿರ್ಗಾಡಕತ್ತಿಲ್ಲ. ಈಗ ಏನು ಮಾಡ್ತಿ? ಲಗ್ನ ಆದ್ರು ಮಕ್ಕಳು ಹಡ್ದೆವು, ದೊಡ್ಡನ್ ಮಾಡ್ದೆವು, ಲಗ್ನ ಮಾಡ್ದೆವು, ಅವ್ರು ತಾವು ತಮ್ಮ ಸಂಸಾರತೆ ನೋಡ್ಕೊಂಡು ಕಿಸಿ ಹೋಗಿಲ್ಲ. ಈಗ ನಾನು ನನ್ನ ಗಂಡ ಇಬ್ಬರೇ ನೋಡಿಲ್ಲ, ನಮಗೇನಾದ್ರೂ ಏನಾಗತ್ತೆ ಕೇಳಂಗಿಲ್ಲ, ಹೆಂಗದ್ರಿ ಅತ್ತು ಕೇಳಂಗಿಲ್ಲ, ಐತೆ ಇಲ್ಲ ಕೇಳಂಗಿಲ್ಲ, ನೋಡಿದಿಲ್ಲ. ಅವ್ರು ತಮ್ಮ ಸಂಸಾರ ಏನಾದ್ರು ತಾವು ಸುಮ್ಮ ದೂರ ಕಣ್ಮರಿ ಹೋಗಿ ಕಿಸಿ ಮಾಡ್ಕೊಂಡು ತಿನ್ನಾಕತ್ತಾರ. ಯವ್ವ ಎಟ್ಟಾಕಗಲಕ ಒಂದು ಹತ್ತಿ ಹೆಣ್ಮಕ್ಳೇ ಪಾಡ ಯವ್ವ. ಯಾ ಗಂಡಸ್ ಮಗನ್ ತಂದಿಟ್ಟಿರಿ? ಎಲ್ಲಿದು ಲಗ್ನ ಆಗತ್ತಾನ ಇಟ್ಟು ಚಂದ ಗಂಡಸ್ ಮಕ್ಕಳು ಲಗ್ನ ಆಗಿಂದ ಒದಕಿಸಿ ಹೋಗ್ತಾರ ಅವ್ರು ಅಂತೇನ ಯಾಕೇನ? ನಮಸ್ಕಾರ ಎಲ್ಲರಿಗೂ. ಏನು ಹಿಂಗೆ ಮಾತಾಡಕತ್ತಾರೆ ಗಂಡ್ಮಕ್ಳ ಬಗ್ಗೆ ತೇಸಿದ್ರೆ ಯಾರು ಗಂಡ್ಮಕ್ಳು ಯಾರು ವಿಡಿಯೋಗಳು ನೋಡ್ತಿದ್ರಿ ಅಂದ್ರೆ ಯಾರು ತಪ್ಪು ತಿಳ್ಕೊಬೇಡ್ರಿ ನಮ್ಮ ಬಗ್ಗೆ. ಹಂಗಂತೇಳಿ ಎಲ್ಲರೂ ಒಳ್ಳೆಯವರು ಇರಲ್ಲ, ಎಲ್ಲರೂ ಕೆಟ್ಟವರು ಇರಲ್ಲ. ಆ ದೃಷ್ಟಿಕೋನ ಇಟ್ಕೊಂಡು ನಾನು ಮಾತಾಡಕತ್ತೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ, ಕೆಟ್ಟದಾಗ ಕಮೆಂಟ್ ಮಾಡಬೇಡ್ರಿ. ದಯವಿಟ್ಟು ನಮ್ಮ ಚಾನಲ್ ಸಪೋರ್ಟ್ ಮಾಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ, ಈ ನಿಮ್ಮ ಮನೆ ಮಗಳನ್ನು ಬೆಳೆಸ್ರಿ. Thank you.
ಅಯ್ಯ ಅಕ್ಕ, ಎಲ್ಲರೂ ಒಂದೇ ಇರ್ತಾರ ನಮ್ಮ ಮಕ್ಳ ಗತೆನೆ. ಹ್ಞೂನವ, ನೀ ಹೇಳೋದು ಬರಬರಿನಿ. ಮತ್ತೆ ಏನ್ ಮಾಡದವ, ನಮ್ಮ ಮನೆ ಬರೇ ಇಟ್ಟೆ ಅಲ್ಲ, ಮತ್ತೆ ಏನ್ ಮಾಡೋದೇನು? ಸಾಯ್ತನ ಹಿಂಗೆ ಒಬ್ಬಂಟಿಯಾಗಿ ಡೋಕದೆ ಅದ ಡೋಕದ, ಇನ್ನೇನ್ ಮಾಡೋದ ನೀನು ಯಾಕ? ಹಂಗೆ ಅಲ್ವ ಮತ್ತೆ ಜೀವನ ಅಂದ್ರ. ಒಬ್ರಿಗೊಬ್ರು ತಗೊಳಪ್ಲೆ ತಗೊಳಪ್ಲೇನು ಇಲ್ಲ, ಕೊಡಪ್ಲೇನು ಇಲ್ಲ. ನಾವು ಬಂದದ್ ನಾವೇ ಅನುಭವಿಸ್ಬೇಕು, ನಮ್ ಬಂದದ್ ನಾವೇ ಉಣ್ಬೇಕು, ಮತ್ತೇನ್ ಮಾಡೋದೇನ? ಹ್ಞೂ ನವ ಅಂತೀಯೇನು ಮತ್ತೆ? ಏ ಹಂಗಾರೆ ಬರ್ತೀನಿ ತಗೋರವ ನಾನು. ಬರ್ಲೇ ನೋಡು, ಮುಂದಿನ ತಿಂಗಳು ಏನದ ಮರಿಬೇಡ, ನೆನಪಲೆ ತಂದು ಕೊಡು ನೋಡು. ಯಾಕಲ್ಲ ಕೇಳ, ಯಾಕೆ ಹಂಗೆ ಹೊಂಟಿಲ್ಲ? ನೀ ಕುಂದ್ರ, ಒಂದಿಟ್ಟು ಚಾ ಮಾಡ್ಕೊಂಡ್ ಬರ್ತೀನಿ, ಕುಡಿಯಾಕತ್ತಿ. ಯವ್ವ ಅಲ್ಲವ, ಬರ್ತೀನಿ ಮತ್ತಿನ ಯಾವಾಗಾರೆ. ಬರ್ಲೇ? ಅಯ್ಯ ಒಂಜರ ಕುಡಿತಿದ್ದೆ ಅಲ್ಲ, ಅಯ್ಯವ ಹಾಲಿದ್ದು ಮಾಡ್ತಿದ್ದೆ ಒಂದು ಕಪ್ಪ, ಇಬ್ರು ಇಟ್ಟು ಕುಡಿತಿದ್ದಿಲ್ಲ. ಅಯ್ಯ ಬೇಡ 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 ಅಂದಂಗ ಇದಕ್ಕೆ ಕೇಳ್ಬೇಕಂದೆಲ್ಲ, ಏನ ತರ್ಕಿ ಬತ್ತು ನೆನಪೇ ಹಾಕ್ತೋಡ. ಇದು ಆ, ಪಗಾರ ನಾಲ್ಕುನೂರು ರೂಪಾಯಿ ಅಂದಲ್ಲ, ಕೆಲಸ ಏನು ಏನು ಮಾಡಕ್ ಹೋದ್ರಿ ಕೆಲಸ? ಅದು ಇದು ಎತ್ತಿಲ್ಲ ನೀ ಯಾಕೆ ಈಗ ದಿನದ ಪಗಾರೇ ನಾಲ್ಕುನೂರು ರೂಪಾಯಿ ಅದೇ ಅದ. ಬೇಕಾದ ಕೆಲಸಕ್ಕೆ ಹೋಗ್ನಿ, ಹತ್ತಿ ಬಿಡ್ಸಕ್ಕರ ಹೋಗು, ಶೇಂಗಾ ಕಿತ್ತಕ್ಕರ ಹೋಗು, ಶೇಂಗಾ ಹರಿಯಾಕರ ಹೋಗು, ಇಲ್ಲ ಅಂದ್ರೆ ಏನದ ಸರಿ ತೆಗಿಯಕರ ಹೋಗು, ನಾಲ್ಕುನೂರು ರೂಪಾಯಿ ಕೂಲೆವ ಈಗ. ಇಲ್ಲೇ ಇದ್ದೂರಾಗಾದ್ರ ನಾಲ್ಕುನೂರು ರೂಪಾಯಿ, ಬೇಲೂರಿಗೆ ಹೋದ್ರೆ ನಾಲ್ಕುನೂರು ರೂಪಾಯಿ ಕೊಡ್ತಾರವ ಈಗ. ಅದನ್ನು ಒಂದು ಬೇರೆ ಡಿಮ್ಯಾಂಡ್ ನಡ್ದದ ಈಗ. ಅಯ್ಯ ಅದೇ ಹಂಗ ಅಯ್ಯವ, ಅಯ್ಯ ನಮ್ಮ ಮನ್ಯಾಗ ನೋಡ, ಅಲ್ಲ ಆಟ ಪಗಾರ ನಡ್ದದ, ಎಡ್ಡು ಕುಡ್ಸಿ ಸುಮ್ಮನೆ ತಲೆ ಗುಡ್ಸ್ಕೊಂಡ್ ಕುಂದಿರ್ತಾವ. ದಗದ್ರೆ ಏನು ಒಂದು ಮಾಡ್ತಾವ, ಒಂದು ಅಲ್ಲೇ ಇರ್ತಾವ. ಇಟ್ಟು ಕೇಸಿಂದ್ರ ಏನದ ಎಡ್ಡು ಮಾತು ತೊಗೊಂಡ್ ಕೂತು ಬಿಡ್ತಾವ. ದಗದ ಮಾಡಲ್ಲ, ಬಗ್ಸಿ ಮಾಡಲ್ಲ ಮನ್ಯಾಗನು. ಅಲ್ಲ ಸುಮ್ಮ ಸಿಡಿತಾವ ಸುಮ್ಮ ಇಂತಲ್ಲಿ ದಗದ ಹೋದ್ರ ದಿನ ನಾಲ್ಕುನೂರು ರೂಪಾಯಿ ಅಂದ್ರೆ ಸುಮ್ಮ ತಾಕಲ್ಲವ. ಯವ್ವ ಯವ್ವ ಯವ್ವ, ನೌಕರಿದಾರ ಏನ್ ಮಾಡ್ತಾರೆ ಯವ್ವ ನಿಮ್ಮ ಮುಂದೆ? ಏನ್ ಮಾಡ್ದವ ಮತ್ತೆ ಮನ್ಯಾಗ ಕೂತಾರೆ ಏನ್ ಮಾಡ್ಬೇಕ? ಜೀವನ ದುಡ್ಕೊಂಡ್ ತಿಲ್ಲಕ್ ಬಂದ ದುಡಿಲೇಬೇಕಲ್ಲ ಮತ್ತ. ಹ್ಞೂ ನವ, ತಿಳಿದು ಸಂಸಾರ ಮಾಡ್ರವ ನೀವು, ನೀವು ತಿಳಿದು ಸಂಸಾರ ಮಾಡೋರು ಅದಾರ ನಮ್ಮ ಮನ್ಯಾಗ ಬದ್ರ ಚೆಲ್ಯಾರ ಇಬ್ರು. ಅದೇ ಇಟ್ಟು ಮಾಡಿದ್ನೆ ತಿಂದನೆ ಬಿದ್ದನೆ ಡುಸ್ಸ ತೇಗ್ಸಿ ಎದನೆ ಮತ್ತೆ ಮಾಡ ತಿನ್ನ ಬೀಳ ಅದನ್ನೇ ಮಾಡ್ತಾವೆ ಅಡ್ಡು. ಅಲ್ಲ ಈಕಿ ಈಕಿ ಎಲ್ಲ ಹೋಗಕ್ಕಿ ಬಸಿ ಆಕಿನೂ ಏನದ ಮನೆಗೆ ಸಿಡ್ದಾವಳು ಈಗ. ಯಾಕನ ಎಷ್ಟ್ ದಿನ ಆಯ್ತು ಮತ್ತೆ ಮನೆ ಆಗಿದ್ದ ಕೇಸಿಂದ್ರ ಆಕಿಗಿನ ಬಾಯಾಗು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಬರವಲ್ತು. ಹ್ಞೂ ಅದೇ ಹೌದವ, ನಾನು ಅದೇ ಕೇಳ್ಬೇಕಂದೆ, ಆಕಿ ಯಾಕ ಕೆಲ್ಸಕ್ಕೆ ಬರಕ್ಕೆ ಆಕಿನೂ ಯಾಕ ಇಂಥ ಪಗಾರ ದಮ್ ಪಗಾರನ್ಯಾಗ ಗಪ್ಪ ಮನೆ ಕೂತಾಳಂದ್ರೆ ಯಾಕೆ ಆರಾಮ್ ಇರ್ಲಕ್ಕಿಲ್ಲ ಬಿಡತ್ತೆ ಐಸಿನ ನಾ ಗಪ್ಪ ನೆನೆ ಯಾಕ ಯಾವಾಗಿನ ಬೇರೆ ಬಂದದ ನೀನ ಕಲವ ಕಮ್ಮು ತಿಂದ ಕಿಸಿದ್ರ ಪಿರಿ ಪಿರಿ ನಾಯಿ ತಿರ್ಗಂತ ತಿರುಗ್ತಾರ ನಿನ್ನ ಮನಿ ಮನಿ ಮನಿ. ಏನ್ ಮಾಡೋದು ಬಿಡ, ಎಟ್ಟತ್ ಮನ್ಯಾಗ ಕುಂದಿರ್ತಿ ಮತ್ತೆ ಕೆಲಸ ಮುಗಿದಿಂದ ಏನಾರ ಬ್ಯಾಸರಗಾಯನೆ ಹೋಗಿ ಅಲ್ಲಿ ಇಲ್ಲಿ ಕುಂತ ಕಿಸಿ ಕಾಲ್ ಕಳಿತಾವ ಮತ್ತೇನು. ಅಯ್ಯ ಆಯ್ತು ಬರೋ, ಬರ್ತೀನಿ. ಹೋತೆ ಆಯ್ತು ಹೋಗವ. ಅಲ್ಲ ಅವೆರಡು ಹೆಣ್ಮಕ್ಳಿಗೆ ಒಂದು ಏನ್ರ ಅಲ್ಲಿ ಸಮಾಧಾನ ಆಗಲ್ಲ ನೋಡಿದ ಮುದುಕಿಗೆ, ಏನ್ರ ಸುಮಾರು ಅತ್ತೀನಿ. ಅಲ್ಲ ತನ್ನ ಮಗಳು ಬಂದ ದೀಡ್ ತಿಂಗಳು ಇಟ್ಕೊಂಡು ಕೇಸಿಂದ ಕಳ್ಸ್ಯಾಳ. ಅಯ್ಯ ಬಂದ ನಾಲ್ಕು ದಿನ ಆಗಿತ್ತು ಕಳ್ಸಿರಿ ಬಾ ಅಂತ. ಎಷ್ಟು ಸುಮಾರು ಇದ್ದಿರ್ಬೇಕು ತನ್ನ ಮಗಳದ್ರ ಜೀವನ, ಈ ಕಡೆ ಅವ್ರದ್ದು ಜೀವನ ಅಲ್ಲಿಕ್ಕಿಗೆ. ರೊಕ್ಕ ಒಂದು ಕೊಡೋತ್ ಬಂದಿಳು, ರೊಕ್ಕ ಒಂದಿರ್ಲಿಲ್ಲ. ಈಗ ಹೆಂಗೆ ಮಾಡ್ಬೇಕಿವ? ಇನ್ನೊಂದೇ ನಾಲ್ಕು ದಿನ ಬಿಟ್ಟು ಮತ್ತೆ ಕೊಡಬೇಕಾಕಿಗೆ ಬಡ್ಡಿ. ಆ, ಕೂಲಿ ರೊಕ್ಕ ಇಸ್ಕೊಂಡ್ರೆ ಬರ್ಲೆ ಹೋಗಿ ಕಲ್ಯಾಣ ಬರ್ಲಕ್ಕ. ಏ ನಿಂಬೆ ಹಣ್ಣಿನಂತ ಹುಡುಗಿ ಬಂತ ನೋಡ.
ಸೂಪರ್ ಮಾಲು ಟಣಣ ಟಣಣ ಸೂಪರ್ ಮಾಲು. ಯಾರು ಹೇಳಕತ್ತಾರ ಇಬ್ರು?
ಅಲ್ಲ, ಇವ್ರಿಬ್ರು ಏನಾರ ತಿಪ್ಪ ನೋಡಿ ಹಾಡಾಡಕತ್ತಾರನು?
ಏ ರಂಬೆ ಮೇನಕೆ ವಂಶದ ಬ್ಯಾಡಗಿ ನೋಡ, ಟಣ್ ಟಣ ಏ ಮಾಲ, ಟಣ್ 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 ಟಣ ಏ ಮಾಲ.
ಹೊಸ ಮಾಲ, ಟನ್ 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 ಹೊಸ ಮಾಲ.
ಅಯ್ಯಯ್ಯ, ಅಲ್ಲ ಇವ ಒಬ್ಬನೇ ನಿಂತಿರ್ತೀರಿ ಬಾ ಅಂತ ಹೇಳಿ ಕಿಸಿಂದ್ರ ಒಂದು ಇಲ್ಲಿ ನೋಡಿದ್ರೆ ಇವರು ಇಬ್ಬರನ್ನ ಕರ್ಕೊಂಡಿರ್ತಾನ. ಏನ್ ಮಾಡ್ಲಿ? ಹೋಲೆ ಬೇಡ, ಮಾತಾಡ್ಸ್ಲೇ ಬೇಡ.
ಏ ದೋಸ್ತ, ನಾ ಬರ್ತೀನಿ ತೋರ್ಲೆ, ಒಂದಿಟ್ಟು ಕೆಲಸದ ವಾಳಿ ಸಿಗ್ತೀನಿ ಆತಾ. ಏ ಲೇ ಲೇ, ಸಚ್ಚೆ ಸಚ್ಚೆ ನಿಂದ್ರೋಲೆ. ಹಡಿಸ್ತಾನ ಮೊಮ್ಮಗ ಒಯ್ದು ಕಿಸಿ ಒದ್ರಿವ್ರು ಹಂಗೆ ಹೋಗ್ಕನಲ್ಲ, ಕೇಳಿದ್ರು ಕೇಳಾರ್ದಂಗ.
ಏ ಇಲ್ಲ, ಇವ್ರನ್ನೇ ನಾವು ಕರ್ಕೊಂಡ್ ಬಂದಿಲ್ಲ, ಇವನಿಂದ್ರ ನಿಂತಾನ, ಅವರು ಬರಂಗ್ ಬಂದಾರ. ಏ ನಾ ಹೋಗಿ ಮಾತಾಡ್ಸ್ತೀನಿ ಹೋದಂಗೆ ಕಾಣ್ತಾನೆ. ಬರಬ್ಬರಿ, ನಾನು ಹೊಳ್ಳಿ ಹೋಗ್ಬೇಕು, ಈ ಕಡೆ ಕಡೆ ಹೋಗ್ಬಾರ್ದಿನ. ತಿಪ್ಪಕರ, ಓ ತಿಪ್ಪಕರ. ಏನ್ ಹೇಳಪ್ಪ ತಮ್ಮ? ಏನಿಲ್ಲ, ಯಾಕ ಯಾಕ ಈ ಕಡೆ ಬಂದಿಲ್ಲವ? ಯಾಕೂ ಇಲ್ಲಪ್ಪ, ಸುಮ್ಮ ಮನೆ ಕುತ್ ಕೂತ್ ಬ್ಯಾಸ್ರ ಆಯ್ತಾ, ಆಕೆ ನಮ್ ಗತಿ ಬಾ ಅಂದೆ, ಬರ್ಲಿಲ್ಲ. ಅದಕ್ಕೇನದ ನಾನೇ ಒಬ್ಬಾಕಿನ ತಿರ್ಗಾಡ್ಕೋತ ಬಂದ್ರೈತೆ ಬಂದೆ. ಹೌದಾ? ಹಂಗಾರೆ ನಿನ್ಗೆ ಗೆಳತಿ ಬಂದಿಲ್ಲ ಅಂದ್ರೆ ನೀವು ಒಬ್ಬಾಕಿನ ಇಲ್ಲಿ ಬಂದು ತಿರ್ಗಾಡಿ ಏನ್ ಮಾಡ್ತೇವೆ? ಹೋಗ್ ಮನೆಗೆ ಹೋಗ್ ಸುಮ್ಮ. ಅಯ್ಯಯ್ಯ, ಇವನೊಂದು ಹೆಚ್ಚಿಂದ ಐತಲ್ಲ.